ಮಕ್ಕಳಲ್ಲಿ ವಿಜ್ಞಾನ ಲೋಕದ ಬಗ್ಗೆ ಆಸಕ್ತಿ ಮೂಡಿಸಲು ಲಿಲ್' ಬಿಗ್ ಫ್ಯಾಂಟಸಿ ಸೈನ್ಸ್ ಬಸ್ ಅನಾವರಣ. ಆಯ್ದ ಮಕ್ಕಳನ್ನು ನಾಸಾ ಭೇಟಿಗೆ ಕರೆದೊಯ್ಯಲಾಗುವುದು. ಬೆಂಗಳೂರು: ವಿಜ್ಞಾನ ಲೋಕದ ಕೌತುಕಗಳನ್ನು ಕಣ್ತುಂಬಿಕೊಳ್ಳಲು ಮಕ್ಕಳ ಬಳಿಯೇ ಬರುತ್ತಿದೆ ಲಿಲ್' ಬಿಗ್ ಫ್ಯಾಂಟಸಿಯ ಸೈನ್ಸ್ ಬಸ್. ಹೌದು, ಮಕ್ಕಳಿಗೆ ವಿಜ್ಞಾನದ ಬಗ್ಗೆ ಆಸಕ್ತಿ ಮೂಡಿಸಲು ಹಾಗೂ ವಿಜ್ಞಾನವನ್ನು ಅನ್ವೇಷಿಸಿ ಅದರ ಅನುಭವ ಪಡೆದುಕೊಳ್ಳಲು ಐಟಿಸಿ ಸನ್ಫೀಸ್ಟ್ ಡಾರ್ಕ್ ಫ್ಯಾಂಟಸಿ ಅವರಿಂದ ಈ ವಿನೂತನ ಸೈನ್ಸ್ ಬಸ್ನನ್ನು ಅನಾವರಣಗೊಳಿಸಲಾಗಿದೆ. ಇಸ್ರೋ ಮಾಜಿ ಅಧ್ಯಕ್ಷ ಶ್ರೀ ಪ್ರಕಾಶ್ ರಾವ್, ಬಾಲಿವುಡ್ ನಟಿ ಮಂದಿರಾ ಬೇಡಿ, ನಿಮ್ಹಾನ್ಸ್ನ ಡಿಎಂ ಡಾ. ಮೇಘಾ ಮಹಾಜನ್, ಐಟಿಸಿ ಲಿಮಿಟೆಡ್ ಬಿಸ್ಕೆಟ್ಸ್ ಮತ್ತು cakes cluster foods division C E O Ali Harris share ಬಸ್ನನ್ನು ಅನಾವರಣಗೊಳಿಸಿದರು. ಈ ಕುರಿತು ಮಾತನಾಡಿದ ಮಾಜಿ ಇಸ್ರೋ ನಿರ್ದೇಶಕ ಪ್ರಕಾಶ್ ರಾವ್, ಪ್ರತಿಯೊಂದು ಮಕ್ಕಳಲ್ಲೂ ವಿಶೇಷ ಪರಿಕಲ್ಪನೆಗಳಿರುತ್ತವೆ. ವಿಜ್ಞಾನದ ಬಗ್ಗೆ ತಿಳಿದುಕೊಳ್ಳುವ ಕುತೂಹಲವಿರುತ್ತದೆ. ಅವರ ಸೃಜನಶೀಲತೆಯನ್ನು ಉತ್ತೇಜಿಸಿ ಅವರ ಕಲ್ಪನೆಗೆ ಜೀವ ನೀಡುವ ಉದ್ದೇಶದಿಂದ ಈ ಸೈನ್ಸ್ ಬಸ್ನನ್ನು ಐಟಿಸಿ ತಂಡ ಬಿಡುಗಡೆ ಮಾಡಿದೆ. ಮಕ್ಕಳು ಈ ಬಸ್ನಲ್ಲಿ ತಮ್ಮ ಕಲ್ಪನೆಯನ್ನು ಜೀವಂತವಾಗಿಸಿಕೊಳ್ಳಬಹುದು, ವಿಜ್ಞಾನದ ಬಗ್ಗೆ ತಿಳಿದುಕೊಳ್ಳಬಹುದು ಎಂದು ಹೇಳಿದರು. ಈ ರೀತಿಯ ಪ್ರಯತ್ನಗಳು ಮಕ್ಕಳಲ್ಲಿ ವಿಜ್ಞಾನದ ಬಗ್ಗೆ ಇನ್ನಷ್ಟು ಆಸಕ್ತಿ ಹಾಗೂ ಕುತೂಹಲ ಮೂಡಿಸಲು ಸಹಕಾರಿಯಾಗಲಿದೆ ಎಂದು ಹೇಳಿದರು. ಐಟಿಸಿ ಲಿಮಿಟೆಡ್ ಬಿಸ್ಕೆಟ್ಸ್ ಮತ್ತು cakes cluster foods division C E O Ali Harris share ಮಾತನಾಡಿ, ಈಗಿನ ಮಕ್ಕಳು ಸಾಕಷ್ಟು ಫ್ಯಾಂಟಸಿ ಆಲೋಚನೆಗಳನ್ನು ಹೊಂದಿರುತ್ತಾರೆ. ಅವರ ಆಲೋಚನೆಗಳಿಗೆ ತಕ್ಕಂತೆ ಐಟಿಸಿ ತಂಡ ಈ ವಿನೂತನ ಹಾಗೂ ಅತ್ಯಾಧುನಿಕ ತಂತ್ರಜ್ಞಾನದಿಂದ ಸೈನ್ಸ್ ಬಸ್ನನ್ನು ತಯಾರಿಸಿದೆ. ಇದರಿಂದ ಮಕ್ಕಳ ಫ್ಯಾಂಟಸಿ ಮತ್ತು ಕಲ್ಪನಾಶೀಲತೆಯನ್ನು ಇಲ್ಲಿ ಪ್ರದರ್ಶಿಸಬಹುದು. ಈ ಬಸ್ನಲ್ಲಿ ಅಳವಡಿಸಿರುವ ತಂತ್ರಜ್ಞಾನದಲ್ಲಿ ಮಕ್ಕಳು ತಮಗೆ ಇಷ್ಟವಾದ ಚಿತ್ರ, ಕಾರ್ಟೂನ್ ಅಥವಾ ಯಾವುದೇ ಕಲೆಯನ್ನು ಇಲ್ಲಿ ತಮ್ಮ ಕೈಯಿಂದ ಬಿಡಿಸಿದರೆ ಅದು ಮೂರು ಸಂವಾದಾತ್ಮಕ ಅಕ್ಷರಗಳಾಗಿ ಪರಿವರ್ತನೆಗೊಂಡು ಡಿಜಿಟಲ್ ರಚನೆಯಾಗಿ ಪರದೆ ಮೇಲೆ ಪ್ರದರ್ಶನಗೊಳ್ಳಲಿದೆ. ಇದು ಮಕ್ಕಳಿಗೆ ಮಾಯಾಲೋಕದ ಅನುಭವ ನೀಡುವ ಜೊತೆಗೆ ನಮ್ಮ ವಿಜ್ಞಾನದ ತಾಕತ್ತನ್ನು ತಿಳಿಸಲಿದೆ. ಈ ಮೂಲಕ ಕಲೆ, ವಿಜ್ಞಾನ ಮತ್ತು ತಂತ್ರಜ್ಞಾನವನ್ನು ಸಂಯೋಜಿಸುವ ಮೂಲ ಉದ್ದೇಶವನ್ನು ಒಳಗೊಂಡಿದೆ ಎಂದು ವಿವರಿಸಿದರು.
I'm Doctor Megha. I'm a child psychiatrist at Asa Nurture Minds and uh, uh, Rainbow Hospitals. And I think, sorry,
ಮಗನ ಹೆಸರು?
ಮೇಡಮ್, ಕನ್ನಡದಲ್ಲಿ ಮಾತಾಡ್ತೀರಲ್ಲ?
first opinion. No, Kannada, I can't speak fully.
Kannada ಬರುತ್ತೆ?
Opinion. Uh, namaskara. So I'm Doctor Megha, child psychiatrist at Asa Nurture Minds. Um, I think it's a wonderful initiative. The whole idea is to shift from um, screens and, you know, to nurture children's imagination. So here, when the children is children are drawing, you know, doodling, and they are seeing their own uh, creations in three D, it will definitely help children to nurture their imagination, which is a wonderful small initiative towards uh, helping children in the overall development and nurturing imagination.
Name?
Thank you. I'm Doctor Megha.
ಇವತ್ತಿನ ಪ್ರೋಗ್ರಾಮ್ ಬಗ್ಗೆ ಏನು?
ಈ I T C ಸನ್ಫೀಸ್ಟ್ನವರು ಮಕ್ಕಳಲ್ಲಿ ಒಂಥರ ಹೇಗೆ how to ಇಮ್ಯಾಜಿನೇಷನ್ಗೆ ಹೇಗೆ ಜಾಸ್ತಿ ಮಾಡೋದು ಅನ್ನೋ ಇದಕ್ಕೋಸ್ಕರ ಈ ಕಾರ್ಯಕ್ರಮ ಸೆ- ಅವ್ರು ತಗೊಂಡಿದ್ದಾರೆ. ಇದು ಬಸ್ ಒಳಗೆ ತುಂಬಾ ಇಂಟ್ರೆಸ್ಟಿಂಗ್ ಫೀಚರ್ಸ್ ಇದೆ. ಸೊ ಅದು ನೋಡಿದ್ರೆ ಮಕ್ಕಳಿಗೆ ಒಂಥರ ಕುತೂಹಲ ಅನ್ನೋದು ಯಾವ್ದಿದೆಯೋ ಅದು ತುಂಬಾ ಜಾಸ್ತಿಯಾಗಿ ಅವರು ಭವಿಷ್ಯನಲ್ಲಿ ತುಂಬಾ ಒಳ್ಳೆ ಕ್ರಿಯೇಟಿವ್ ಥಿಂಕಿಂಗ್ ಡೆವಲಪ್ ಮಾಡಲಿಕ್ಕೆ ಇದು ತುಂಬಾ ಯೂಸ್ ಆಗುತ್ತೆ ಅಂತ ನಾನು ಅನಿಸುತ್ತೆ. ಅಂಡ್ ಇದಕ್ಕೆ ಸಪೋರ್ಟ್ ಮಾಡಿದ್ದ ಸೆಂಟ್ ಜೋಸೆಫ್ ಸ್ಕೂಲ್ ಅವರಿಗೂ ಕೂಡ ನಾನು ನಿಜವಾಗಿ ಆ, ಹೃದಯಪೂರ್ವಕವಾಗಿ ಅಭಿನಂದನೆಗಳು ತಿಳಿಸ್ತೇನೆ.
ಈ ಸೈನ್ಸ್ ಬಸ್ ನಲ್ಲಿ ಅಂದ್ರೆ ಮಕ್ಕಳು ಹೇಗೆ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ?
ಯಾಕಂದ್ರೆ ಇದರಲ್ಲಿ ಅವರಿಗೆ ಯಾವುದು ಒಳಗೆ ಹೋಗಿದ ಮೇಲೆ ಅವರು ಬೇರೆ ಬೇರೆ ತರ ಪ್ರಯೋಗಗಳು ಮಾಡ್ಬೋದು. ಅವರಿಗೆ ಮನಸ್ಸಲ್ಲಿ ಏನಿದೆಯೋ ಅದೆಲ್ಲ ಅದಕ್ಕೆ ರೂಪಕಲ್ಪನೆ ಮಾಡಲಿಕ್ಕೆ ಈ ಬಸ್ನಲ್ಲಿ ಅಸಾಧ್ಯವಾಗುತ್ತೆ, ಸಾಧ್ಯವಾಗುತ್ತೆ. ಸೊ ಅದರಿಂದ ಅವರಿಗೆ ಒಂಥರ ಅವರು ಡಿಫ್ರೆಂಟ್ ಡಿಫ್ರೆಂಟ್ ಪ್ರಯೋಗಗಳು ಮಾಡಿ ಅವರು ತಮ್ಮ ಥಿಂಕಿಂಗ್ಗೆ ಜಾಸ್ತಿ ಮಾಡ್ತಾರೆ.
ಮೊದ್ಲೆಲ್ಲ ನೆಹರು ತಾರಾಲಯ ಅಂತ ಕಡೆ ಹೋಗ್ಬೇಕಿತ್ತು. ಸೊ ಇವಾಗ ಈ ತರ ಬಸ್ ಮಕ್ಕಳು ಇರೋ ಜಾಗಕ್ಕೆ ಹೋಗ್ತಾರೆ, ಇದ್ರ ಬಗ್ಗೆ ಏನು?
ಏನಿದೆಯೋ ನೇಚರ್ಗೆ ಅಂತೂ ಸಬ್ಸ್ಟಿಟ್ಯೂಟ್ ಇಲ್ಲ, ಓಕೆ. ಬಟ್ ಇದರಿಂದ ಅವರಿಗೆ ಇಂಟ್ರೆಸ್ಟ್ ಜಾಸ್ತಿ ಆಗಿ ಆಮೇಲೆ ಅವರು ಪ್ರಕೃತಿ ಏನಿದೆಯೋ ಅದರ ಬಗ್ಗೆ ಇನ್ನೂ ತಿಳ್ಕೊಳ್ಳೋಕೆ ಇಷ್ಟಪಡ್ತಾರೆ.
Okay, thank you.